ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ಧಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಭರತನು ರಾಮನನ್ನು ಪುನಃ ರಾಜ್ಯವನ್ನು ಕೈಗೊಳ್ಳಬೇಕೆಂದು ನಿರ್ಬಂಧಿಸಿದುದು, ರಾಮನು ತತ್ವಾರ್ಥಗಳನ್ನು ನಿರೂಪಿಸಿ ಸಮಾಧಾನಪಡಿಸಿದುದು ಎಂಬ ನೂರ ಐದನೆಯ ಸರ್ಗಕ್ಕೆ ಸ್ವಾಗತ. ಭರತನು ಚಿತ್ರಕೂಟ ಪರ್ವತಕ್ಕೆ ಶ್ರೀರಾಮನನ್ನು ಹುಡುಕಿಕೊಂಡು ಬಂದ ಉದ್ದೇಶವೇ ರಾಮನನ್ನು ಹೇಗಾದರೂ ನಿರ್ಬಂಧಪಡಿಸಿ ಹಿಂತಿರುಗಿ ಅಯೋಧ್ಯೆಗೆ ಕರೆದುಕೊಂಡು ಹೋಗಬೇಕೆಂದು. ಆದರೆ ಶ್ರೀರಾಮಚಂದ್ರನು ರಾ ಮಹಾರಾಜನಾದ ದಶರಥನು ಪ್ರತಿಯೊಬ್ಬರಿಗೂ ತನ್ನ ಹೆಂಡತಿಯೇ ಇರಲಿ, ಮಕ್ಕಳೇ ಇರಲಿ, ಸಭಾಸದರೇ ಇರಲಿ, ಮಂತ್ರಿ ಮಹೋದಯರೇ ಇರಲಿ, ಪ್ರತಿಯೊಬ್ಬರಿಗೂ ಆತನು ನಿಯಮಿಸಿದ ಯಾವ ಯಾವ ನಿಯಮಗಳುಂಟೋ ಅದನ್ನೇ ಅನುಸರಿಸುವುದೇ ಧರ್ಮವೆಂದು ಹೇಳುತ್ತಾ, ತಂದೆಯು ನನಗೆ ದಂಡಕಾರಣ್ಯದಲ್ಲಿ ನಾರುಮಡಿಯನ್ನುಟ್ಟು ತಪಸ್ವಿ ಜೀವನವನ್ನು ನಡೆಸುವಂತೆ ವಿಧಿಸಿರುವನು. ಹಾಗೆಯೇ ಭರತನಿಗೆ ರಾಜ್ಯಾಧಿಕಾರವನ್ನು ವಿಧಿಸಿರುವನು. ಆದ್ದರಿಂದ ನಾವು ತಂದೆಯಿಂದ ವಿಧಿಸಲ್ಪಟ್ಟ ನಮ್ಮ ನಮ್ಮ ಕರ್ತವ್ಯಗಳನ್ನು ಮಾಡಬೇಕೆಂದು ಬಲವಂತಪಡಿಸುತ್ತಾನೆ. ತದನಂತರವೂ ಭರತನು ಬೇರೆ ಬೇರೆ ವಿಧಾನದಿಂದ ರಾಮನನ್ನು ಪುನಃ ನಿರ್ಬಂಧಪಡಿಸಲು ಪ್ರಯತ್ನಿಸುತ್ತಾನೆ. ಪುರುಷ ಶ್ರೇಷ್ಠರಾದ ಆ ರಾಮಾದಿಗಳು ಮಿತ್ರರೊಡಗೂಡಿ ದುಃಖಿಸುತ್ತಿರುವಾಗಲೇ ಆ ರಾತ್ರಿಯು ಎಷ್ಟು ಪ್ರಯಾಸದಿಂದ ಕಳೆಯಿತು. ಬೆಳಗಾದ ಕೂಡಲೇ ಆ ಸಹೋದರರೆಲ್ಲರೂ ತಮ್ಮ ಮಿತ್ರಮಂಡ್ ಮಿತ್ರಮಂಡಲದಿಂದ ಪರಿವೃತರಾಗಿ ಬಂದು ಮಂದಾಕಿನಿ ನದಿಯಲ್ಲಿ ಪ್ರಾತಃ ಕಾಲದಲ್ಲಿ ಮಾಡಬೇಕಾದ ಜಪ ಹೋಮಾದಿಗಳನ್ನು ಆಹ್ನಿಕಗಳನ್ನು ತೀರಿಸಿಕೊಂಡು ರಾಮನ ಬಳಿಗೆ ಹೋದರು. ಆಗ ಅವರೆಲ್ಲರೂ ಸುಮ್ಮನೆ ಕುಳಿತಿದ್ದರೆ ಹೊರತು ಒಬ್ಬರೂ ಒಂದು ಮಾತನ್ನಾದರೂ ಆಡಲಿಲ್ಲ. ಆಗ ಭರತನು ಮಾತ್ರ ಮಿತ್ರರಿಂದ ಪರಿವೃತನಾದ ರಾಮನನ್ನು ನೋಡಿ, ಆರ್ಯನೇ, ನಮ್ಮ ತಂದೆಯಂತೂ ನನ್ನ ತಾಯಿಯ ಮನಸ್ಸಮಾಧಾನಾರ್ಥವಾಗಿ ಅವಳ ಕೋರಿಕೆಯಂತೆ ನನಗೆ ರಾಜ್ಯವನ್ನು ಕೊಟ್ಟು ಬಿಟ್ಟನು. ಈಗ ರಾಜ್ಯವು ನನ್ನದಾಗಿಯೇ ಇರುವುದರಿಂದ ನಾನು ಇದನ್ನು ಏನು ಮಾಡುವುದಕ್ಕೂ ಸ್ವತಂತ್ರನಾಗಿರುವೆನಲ್ಲವೇ? ಆದುದರಿಂದ ನನ್ನ ಭಾಗಕ್ಕೆ ಬಂದ ನಿಷ್ಕಂಟಕವಾದ ಈ ರಾಜ್ಯವನ್ನು ನಾನೇ ನಿನಗೆ ಕೊಡುವೆನು. ನೀನು ಯಥೇಚ್ಛವಾಗಿ ಅನುಭವಿಸು. ಇದರಿಂದ ಒಂದು ವೇಳೆ ನನ್ನ ತಾಯಿಯು ಅಸಮಾಧಾನ ಪಡುವಳೆಂದು ನೀನು ಶಂಕಿಸಬಹುದು. ಅವಳನ್ನು ನಾನು ಒಡಂಬಡಿಸಿರುವೆನು. ಮತ್ತು ಎಲೈ ಆರ್ಯನೇ, ಮಳೆಗಾಲದಲ್ಲಿ ದೊಡ್ಡ ಪ್ರವಾಹ ವೇಗದಿಂದ ಒಡೆದು ಹೋಗುತ್ತಿರುವ ಸೇತುವೆಯನ್ನು ತಡೆದಿಡುವುದಕ್ಕೆ ಯಾರಿಂದ ತಾನೇ ಸಾಧ್ಯವು? ಅದರಂತೆಯೇ ಈ ದೊಡ್ಡ ರಾಜ್ಯವನ್ನು ಸ್ಥಿರವಾಗಿ ನಿಲ್ಲಿಸುವುದಕ್ಕೆ ಲೋಕದಲ್ಲಿ ನಿನ್ನೊಬ್ಬನ ಹೊರತು ಬೇರೆ ಯಾರಿಂದ ಸಾಧ್ಯವು? ಎಲೇರ ಎಲೈ ರಾಜನೇ, ಕುದುರೆಯ ನಡೆಗೆ ಕತ್ತೆಯು, ಗರುಡನ ಗಮನವೇಗಕ್ಕೆ ಇತರ ಪಕ್ಷಿಗಳು ಆಸೆಪಟ್ಟು ಹೋದರೆ ಅವುಗಳಿಗೆ ಸಾಧ್ಯವೇ? ಅದರಂತೆಯೇ ನೀನು ಮಾಡುವ ಕೆಲಸವನ್ನು ನಾನು ಮಾಡಬೇಕೆಂದರೆ ಹೇಗೆ ತಾನೇ ಶಕ್ಯವು? ಮತ್ತು ಯಾರಿಂದ ಅನೇಕ ಪ್ರಾಣಿಗಳು ಬದುಕುತ್ತಿರುವುದೋ ಆತನ ಜೀವನವೇ ಉತ್ತಮವಾದುದು. ಬೇರೆಯವರನ್ನು ಆಶ್ರಯಿಸಿ ಜೀವಿಸುವವನ ಬದುಕು ಕೇವಲ ನೀಚವೆನಿಸುವುದು. ಅಂದರೆ ತಾನು ಶ್ರೀರಾಮನಿಗೆ ದಾಸನಾಗಿರುವುದರಿಂದ ತಾನು ರಾಜ್ಯವನ್ನು ಆಳುವುದಕ್ಕೆ ಅನರ್ಹನೆಂದು ಭರತನು ಹೇಳಿಕೊಳ್ಳುತ್ತಿರುವನು. ಲೋಕದಲ್ಲಿ ಒಬ್ಬ ಮನುಷ್ಯನು ಬೀಜವನ್ನು ಬಿಟ್ಟು ನೀರು ಹಾಕಿ ಕಷ್ಟಪಟ್ಟು ಬೆಳೆಸಿದ ಗಿಡವು ಸ್ವಲ್ಪ ಕಾಲದ ಮೇಲೆ ದೊಡ್ಡದಾಗಿ ಬೆಳೆದು ಏರುವುದಕ್ಕೆ ಅಸಾಧ್ಯವಾಗಿ ವಿಸ್ತಾರವಾದ ಶಾಖೆಗಳನ್ನು ಹಿಡಿಸಿ ಬಹಳ ದೊಡ್ಡದಾಗಿ ವಿಶೇಷವಾಗಿ ಪುಷ್ಪಗಳನ್ನು ತೋರಿಸಿ ಕೊನೆಗೆ ಫಲಕಾಲದಲ್ಲಿ ಫಲವನ್ನು ಕೊಡದಿದ್ದರೆ ಆ ಗಿಡವನ್ನು ಕಷ್ಟಪಟ್ಟು ಬೆಳೆಸಿದವನಿಗೆ ಹೇಗೆ ತಾನೇ ತೃಪ್ತಿಯುಂಟಾಗುವುದು? ಇಲ್ಲಿ ದಶರಥನು ಶ್ರೀರಾಮನೆಂಬ ಬೀಜವನ್ನು ಬಿತ್ತಿ ಅದನ್ನು ಕಷ್ಟಪಟ್ಟು ಬೆಳೆಸಿ ತದನಂತರದಲ್ಲಿ ಪಟ್ಟಾಭಿಷೇಕವೆಂಬ ರೀತಿಯಲ್ಲಿ ಅದು ಪುಷ್ಪಿತವಾಗುತ್ತಿರುವ ಸಮಯದಲ್ಲಿ ಮಹಾರಾಜನಾಗಿ ನೋಡಬೇಕಾದ ಶ್ರೀರಾಮನನ್ನು ನೋಡಲಾಗದೆ ಫಲವನ್ನು ಹೊಂದದೆ ದಶರಥನು ನಿರಾಶನಾದಂತೆ ಭರತನು ವಿವರಿಸುತ್ತಿರುವನು. ಇದನ್ನೇ ನಮ್ಮ ರಾಜ್ಯದ ಸ್ಥಿತಿಗೆ ಹೋಲಿಸಿ ನೋಡು. ನಮ್ಮೆಲ್ಲರಿಗೂ ಪೋಷಕನಾಗಿ ಪುರುಷ ಶ್ರೇಷ್ಠನೆನಿಸಿಕೊಂಡಿರುವ ನೀನು ನಿನಗೆ ದಾಸಭೂತರಾದ ನಮ್ಮೆಲ್ಲರನ್ನು ಪಾಲಿಸದಿದ್ದರೆ ಈಗ ನಾನು ಹೇಳಿದ ಉಪಮಾನಕ್ಕೆ ಅನುಗುಣವಾದ ಅರ್ಥಗಳೆಲ್ಲವೂ ನಿನಗೆ ಚೆನ್ನಾಗಿ ತಿಳಿದು ಬರುವುದು. ಎಲೈ ಮಹಾರಾಜನೇ, ಶತ್ರು ನಿಗ್ರಾಹಕನಾದ ನೀನು ರಾಜ್ಯದಲ್ಲಿ ಪಟ್ಟಾಭಿಷಿಕ್ತನಾಗಿ ಸೂರ್ಯನಂತೆ ಪ್ರಕಾಶಿಸುತ್ತಿರು. ಪ್ರಮುಖರಾದ ಪುರಜನರೆಲ್ಲರೂ ನಿನ್ನನ್ನು ನೋಡಿ ಸಂತೋಷ ಪಡಲಿ. ಮದಿಸಿದ ಆನೆಗಳೆಲ್ಲವೂ ಪಟ್ಟಣಕ್ಕೆ ಹೋಗುವ ನಿನ್ನನ್ನು ಹಿಂಬಾಲಿಸುತ್ತಾ ಅತ್ಯಾನಂದದಿಂದ ಗರ್ಜಿಸಲಿ. ಅಂತಃಪುರ ಸ್ತ್ರೀಯರೆಲ್ಲರೂ ತಮ್ಮ ತಮ್ಮ ಮನಸ್ಸಿನ ವ್ಯಾಕುಲತೆಯನ್ನು ಬಿಟ್ಟು ಸಂತೋಷಿಸಲಿ. ನೀನು ಹಿಂತಿರುಗಿ ಅಯೋಧ್ಯೆಗೆ ಹೊರಡಬೇಕು ಎಂದನು. ಹೀಗೆ ಭರತನು ರಾಮನನ್ನು ಪ್ರಾರ್ಥಿಸಿ ಹೇಳಿದ ಮಾತನ್ನು ಕೇಳಿ ಅಲ್ಲಿದ್ದ ಪ್ರಜಾ ಸಮುದಾಯವೆಲ್ಲವೂ ಭಲೆ ಭಲೆ ಎಂದು ಭರತನನ್ನು ಕೊಂಡಾಡುತ್ತಿದ್ದರು. ಆಗ ಭರತನು ತನ್ನ ಪ್ರಾರ್ಥನೆಯನ್ನು ರಾಮನು ಅಂಗೀಕರಿಸುವನೋ ಇಲ್ಲವೋ ಎಂದು ಶಂಕಿಸಿ ದುಃಖದಿಂದ ಬಿಡದೆ ಪ್ರಲಾಪಿಸುತ್ತಲೇ ಇದ್ದನು. ಹೀಗೆ ದುಃಖಿಸುತ್ತಿರುವ ಯಶಸ್ವಿಯಾದ ಭರತನನ್ನು ನೋಡಿ ಧೀಮಂತನಾಗಿಯೂ ಮಹಾಧೀರನಾಗಿಯೂ ಇರುವ ರಾಮನು ಮೃದು ವಾಕ್ಯಗಳಿಂದ ಸಮಾಧಾನಪಡಿಸುತ್ತಾ, ಎಲೈ ವತ್ಸನೆ, ಲೋಕದಲ್ಲಿ ಮನುಷ್ಯನಿಗೆ ಸ್ವಾತಂತ್ರ್ಯವೆಂಬುದು ಸ್ವಲ್ಪವಾದರೂ ಇಲ್ಲವು. ಮನುಷ್ಯನು ಸ್ವತಂತ್ರಿಸಿ ಯಾವ ಕಾರ್ಯವನ್ನು ಮಾಡಲಾರನು. ಆತನು ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಹೋಗಬೇಕಾದರೂ ದೈವ ಪೋರ ಪ್ರೇರಣೆಯಿಂದ ದೈವ ಪ್ರೇರಣೆಯಿಲ್ಲದೆ ಹೋಗಲಾರನು. ದೈವವೇ ಪುರುಷನನ್ನು ಆಕರ್ಷಿಸುವುದು. ಆದುದರಿಂದ ನನ್ನನ್ನು ಕೈಕೇಯಿಯು ಕಾಡಿಗೆ ಕಳುಹಿಸಿಬಿಟ್ಟಳೆಂಬ ಭ್ರಾಂತಿಯನ್ನು ಬಿಟ್ಟು ಬಿಡು. ಮತ್ತು ತಂದೆಯು ಸ್ವರ್ಗಸ್ಥನಾದುದಕ್ಕಾಗಿಯೂ ನಾವು ದುಃಖಿಸುವುದು ಉಚಿತವಲ್ಲ. ಲೋಕದಲ್ಲಿ ಮನುಷ್ಯನು ಅನೇಕ ವಿಧದಿಂದ ಎಷ್ಟೇ ಹಣವನ್ನು ಸಂಪಾದಿಸಿಟ್ಟರೂ ಕೊನೆಗೆ ಆ ಧನವೆಲ್ಲವೂ ಯಾವುದೋ ಒಂದು ವಿಧದಲ್ಲಿ ನಾಶ ಹೊಂದಿಯೇ ತೀರಬೇಕು. ಎಷ್ಟೇ ಉತ್ತಮ ಸ್ಥಿತಿಗೆ ಬಂದವನಾದರೂ ನೀಚ ಸ್ಥಿತಿಗೆ ಬರಬೇಕಾಗುವುದು. ಕೂಡಾಟದ ಸಂಭ್ರಮಗಳೆಲ್ಲವೂ ಕೊನೆಗೆ ಅಗಲಿಕೆಯಲ್ಲಿಯೇ ಪರ್ಯವಸಾನವನ್ನು ಹೊಂದುವವು. ಎಷ್ಟೇ ಉತ್ತಮ ಜೀವನವಾಗಿದ್ದರೂ ಮರಣದಲ್ಲಿಯೇ ಮುಗಿಯಬೇಕು. ಲೋಕ ಸ್ವಭಾವವೇ ಹೀಗಿರುವುದರಿಂದ ನಮ್ಮ ತಂದೆಯು ಮರಣ ಹೊಂದಿದುದಕ್ಕಾಗಿ ನಾವು ಚಿಂತಿಸಿ ಫಲವೇನು? ಚೆನ್ನಾಗಿ ಮಾಗಿದ ಮೇಲೆ ಹಣ್ಣುಗಳು ಮರದಿಂದ ಉದುರಿ ಬೀಳಬೇಕಾದುದೊಂದೇ ಕಾರ್ಯವಲ್ಲವೇ? ಅದರಂತೆಯೇ ಈ ಪ್ರಪಂಚದಲ್ಲಿ ಹುಟ್ಟಿದವನಿಗೆ ಮರಣಕ್ಕಿಂತಲೂ ಬೇರೆ ಭಯವೆಂಬುದೇ ಇಲ್ಲವು. ಬಲವಾದ ಕಂಬಗಳುಳ್ಳ ಮನೆಯೂ ಕೂಡ ಕಾಲಕ್ರಮದಿಂದ ಶಿಥಿಲವಾಗಿ ಹಾಳು ಬೀಳುವಂತೆ ಮನುಷ್ಯರು ಜರಾ ಮರಣಗಳಿಗೆ ಈಡಾಗಿ ನಾಶವನ್ನು ಹೊಂದುವರು. ಕಳೆದು ಹೋದ ರಾತ್ರಿಯು ಎಂದಿಗೂ ಹಿಂತಿರುಗಿ ಬರಲಾರದು. ಯಮುನಾ ಪ್ರವಾಹವೂ ಕೂಡ ಜಲಸಮೃದ್ಧವಾದ ಸಮುದ್ರಕ್ಕೆ ಹೋಗಿ ಸೇರುವುದೇ ಹೊರತು ಅಲ್ಲಿಂದ ಸ್ವಲ್ಪವಾದರೂ ಹಿಂತಿರುಗಿ ಬರಲಾರದು. ಬೇಸಿಗೆಯಲ್ಲಿ ಸೂರ್ಯ ಕಿರಣವು ಎಡಬಿಡದೆ ನೆಲದ ಮೇಲಿನ ನೀರನ್ನು ಹೀರುತ್ತಿರುವಂತೆ ಕಳೆದು ಹೋಗುತ್ತಿರುವ ಹಗಲು ರಾತ್ರಿಗಳೆರಡು ಅವಿಚ್ಛಿನ್ನವಾಗಿ ಮನುಷ್ಯನ ಆಯು ಪ್ರಮಾಣವನ್ನು ಹೀರುತ್ತಿರುವವು. ನೀನು ನಡೆಯುವಾಗಲೂ ನಿಂತಿರುವಾಗಲೂ ಕ್ಷಣ ಕ್ಷಣಕ್ಕೂ ನಿನ್ನ ಆಯಸ್ಸು ಕ್ಷೀಣಿಸುತ್ತಿರುವುದಲ್ಲವೇ? ಹೀಗಿರುವಾಗ ಒಬ್ಬೊಬ್ಬರು ತಮ್ಮ ತಮ್ಮ ಅವಸ್ಥೆಗಾಗಿಯೇ ದುಃಖಿಸಬೇಕಾಗಿರುವುದಲ್ಲವೇ? ಇನ್ನು ಇತರರಿಗಾಗಿ ನೀನು ಚಿಂತಿಸುವುದು ನ್ಯಾಯವೇ? ನಿನ್ನ ಗತಿಯೇ ಹೀಗಿರುವಾಗ ಮತ್ತೊಬ್ಬರ ಚಿಂತೆಯು ನಿನಗೇಕೆ? ಎಲೆ ವತ್ಸನೆ, ಮೃತ್ಯುವೆಂಬುದು ಮನುಷ್ಯನನ್ನು ಯಾವಾಗಲೂ ಬಿಟ್ಟು ಹೋಗತಕ್ಕದಲ್ಲ. ನಡೆಯುವವರೊಡನೆ ಅದು ನಡೆದು ಬರುವುದು, ಕುಳಿತಿರುವಾಗ ಸಂಗಡವೇ ಅದು ಕುಳಿತುಕೊಳ್ಳುವುದು. ಬಹುದೂರ ಪ್ರಯಾಣ ಮಾಡಿ ಹೋದರೂ ಮೃತ್ಯುವು ಸಂಗಡವೇ ಸುತ್ತಿ ಬರುವುದು. ಮನುಷ್ಯನಿಗೆ ನಿಮಿಷ ಮಾತ್ರವಾದರೂ ಮೃತ್ಯುವನ್ನು ತಪ್ಪಿಸಿಕೊಂಡು ಹೋಗುವುದು ಸಾಧ್ಯವಲ್ಲ. ಎಲೆ ವತ್ಸನೆ, ಯಾವಾಗಲೂ ಬಂದೊದಗುವ ಮೃತ್ಯುವಿನ ಚಿಂತೆಯಿಂದ ಈಗಲೇ ಕಳವಳಿಸುವುದೇಕೆ ಎಂದು ನೀನು ಶಂಕಿಸಬಹುದು. ಮನುಷ್ಯನಿಗೆ ದೇಹವೆಲ್ಲವೂ ಸುಕ್ಕು ಬಿದ್ದು ತಲೆಯ ಕೂದಲುಗಳೆಲ್ಲವೂ ನರೆತು ಮುಪ್ಪಿನಿಂದ ಮೈಯೆಲ್ಲವೂ ಜೀರ್ಣವಾದ ಮೇಲೆ ಯಾವ ಉಪಾಯದಿಂದ ತಾನೇ ಆ ಜರೆಯನ್ನು ಪರಿಹರಿಸಿಕೊಳ್ಳಬಲ್ಲನು?
ಅದನ್ನು ನೀಗಿಸುವುದು ಯಾರಿಗೂ ಸಾಧ್ಯವಲ್ಲ. ಆದುದರಿಂದ ಶಕ್ತಿ ಇರುವಾಗಲೇ ಆತ್ಮಜ್ಞಾನಕ್ಕೆ ಒಬ್ಬೊಬ್ಬನು ಪ್ರಯತ್ನಿಸಬೇಕು. ಲೋಕದಲ್ಲಿ ಮನುಷ್ಯನು ಹಣವನ್ನು ಸಂಪಾದಿಸಬೇಕೆಂಬ ಆಶೋತ್ತರದಿಂದ ಎಷ್ಟು ಹೊತ್ತಿಗೆ ಸೂರ್ಯೋದಯವಾಗುವುದೆಂದು ನಿರೀಕ್ಷಿಸುತ್ತಿದ್ದು ಬೆಳಗಾದುದನ್ನು ನೋಡಿ ಸಂತೋಷ ಪಡುವನು. ಹಾಗೆಯೇ ಕಾಮೋಪಭೋಗಗಳನ್ನು ಅನುಭವಿಸುವವನು ಅತ್ಯಾತುರದಿಂದ ರಾತ್ರಿಯಾಗುವುದನ್ನೇ ಕಾದುಕೊಂಡಿದ್ದು ಸೂರ್ಯನು ಅಸ್ತಮಿಸಿದುದನ್ನು ನೋಡಿ ಆಗಲೂ ಸಂತೋಷದಿಂದ ಉಬ್ಬುವನು. ಈ ಉದಯಾಸ್ತಮಯ ಕಾಲಗಳೇ ನಮ್ಮ ನಮ್ಮ ತಮ್ಮ ತಮ್ಮ ಆಯಸ್ಸನ್ನು ಕ್ಷೀಣಿಸುತ್ತಿರುವುದು ಎಂಬುದನ್ನು ಲೋಕದಲ್ಲಿ ಯಾರೂ ಎಣಿಸಲಾರರು. ಹೀಗೆಯೇ ಒಂದೊಂದು ಋತುಗಳು ತಲೆದೋರುವಾಗಲೂ ಮನುಷ್ಯನು ಆಯಾ ಭೋಗಕಾಲವು ಬಂತೆಂದು ಸಂತೋಷದಿಂದ ಉಬ್ಬುವನೇ ಹೊರತು ಈ ಋತುಗಳು ಸುತ್ತಿ ಸುತ್ತಿ ಬಂದಷ್ಟು ತಮ್ಮ ಆಯು ಪ್ರಮಾಣವು ತಗ್ಗುತ್ತಾ ಬರುವುದೆಂಬ ಪರ್ಯಾಲೋಚನೆಯು ಯಾರಿಗೂ ಇರುವುದಿಲ್ಲ. ಮಹಾ ಸಮುದ್ರದಲ್ಲಿ ಎಷ್ಟೋ ಮರದ ತುಂಡುಗಳು ಪ್ರವಾಹ ವೇಗದಿಂದ ಬಂದು ಬೀಳುವವು. ಆ ತುಂಡುಗಳು ಆ ಸಮುದ್ರ ಮಧ್ಯದ ಅಲೆಗಳ ವೇಗಕ್ಕೆ ಸಿಕ್ಕಿ ಕ್ಷಣಕಾಲದವರೆಗೆ ಒಂದಕ್ಕೊಂದು ಸೇರಿದ್ದು ಹಾಗೆಯೇ ಚದುರಿ ಹೋಗುವವು. ಇದರಂತೆಯೇ ಹೆಂಡಿರಾಗಲಿ, ಮಕ್ಕಳಾಗಲಿ, ಬಂಧುಗಳಾಗಲಿ, ಹಣವಾಗಲಿ ಈ ಪ್ರಪಂಚವೆಂಬ ಮಹಾಸಮುದ್ರದಲ್ಲಿ ಕಾಲಗತಿ ಎಂಬ ಅಲೆಗಳಿಂದ ಅಲ್ಲಲ್ಲಿ ಒಂದಾಗಿ ಕ್ಷಣಕಾಲದವರೆಗೆ ಸೇರಿಸಲ್ಪಟ್ಟಿದ್ದು ಇದ್ದಕ್ಕಿದ್ದ ಹಾಗೆ ಅಗಲಿಸಲ್ಪಟ್ಟು ಪರಸ್ಪರ ಸಂಬಂಧವೇ ಇಲ್ಲದಂತೆ ಹೋಗುವವು. ಆದುದರಿಂದ ಈ ಬಂಧುತ್ವದ ಸಂಬಂಧವೆಂಬುದು ಎಂದಿಗೂ ಸ್ಥಿರವಾದುದಲ್ಲ. ಎಂದಿದ್ದರೂ ಕೊನೆಗೆ ಪರಸ್ಪರ ವಿಯೋಗವೆಂಬುದೇ ನಿಜವು. ಈ ಲೋಕದಲ್ಲಿ ಯಾವ ಪ್ರಾಣಿಯಾದರೂ ತನ್ನ ಇಷ್ಟದಂತೆ ನಡೆಯುವುದಕ್ಕೆ ಸಾಧ್ಯವಿಲ್ಲ. ಆದುದರಿಂದ ಸತ್ತವರಿಗಾಗಿ ನಾವು ಎಷ್ಟು ದುಃಖಿಸಿದರೂ ಅವರನ್ನು ಬದುಕಿಸುವುದಕ್ಕಾದೀತೆ? ಎಂದಿಗೂ ಸಾಧ್ಯವಿಲ್ಲ. ಇನ್ನೂ ಒಂದು ದೃಷ್ಟಾಂತವನ್ನು ಹೇಳುವೆನು ಕೇಳು. ಒಬ್ಬ ಮನುಷ್ಯನು ದಾರಿಯಲ್ಲಿ ಬರುತ್ತಿರುವ ಕೆಲವು ಮಾರ್ಗಸ್ಥರ ಗುಂಪನ್ನು ನೋಡಿ, ನಾನು ನಿಮ್ಮ ಸಂಗಡವೇ ಬರುವೆನು ಎಂದು ಹೇಳಿ ಅವರನ್ನು ಹಿಂಬಾಲಿಸುವಂತೆ, ಇದಕ್ಕೆ ಮೊದಲು ನಮ್ಮ ನಮ್ಮ ಹಿರಿಯರು ಅವಲಂಬಿಸಿದ ದಾರಿಯನ್ನು ಹಿಡಿದು ಹೋಗುವುದೇ ಮುಂದಿನವರ ಕೆಲಸವೆಂಬುದು ನಿಜವು. ಎಷ್ಟು ಮಾತ್ರಕ್ಕೂ ಆ ಮಾರ್ಗವನ್ನು ಬಿಡಬಾರದು. ಆ ದಾರಿಯಲ್ಲಿ ಹೋದವರಿಗೆ ಎಂದಿಗೂ ಅಪಾಯವಿಲ್ಲವು. ಪ್ರತಿಯೊಬ್ಬರೂ ಆ ದಾರಿಯನ್ನೇ ಹಿಡಿದು ಹೋಗಬೇಕಾಗಿರುವಾಗ ಅದಕ್ಕಾಗಿ ದುಃಖಿಸುವುದೇಕೆ? ಪ್ರವಾಹದಂತೆ ವಯಸ್ಸೆಂಬುದು ಮುಂದೆ ಮುಂದೆ ಹೋಗುತ್ತಿರುವುದೇ ಹೊರತು ಹಿಂತಿರುಗಿ ಬರಲಾರದು. ಹೀಗಿರಲು ತಾನು ಬದುಕಿರುವಷ್ಟರಲ್ಲಿ ಪರಲೋಕ ಶ್ರೇಯಸ್ಸಿಗೆ ಬೇಕಾದ ಉಪಾಯವನ್ನು ತಾನು ಸಿದ್ಧಪಡಿಸಿಕೊಳ್ಳಬೇಕಲ್ಲವೇ? ಹೀಗೆ ಸುಖಹೇತುವಾದ ಧರ್ಮವನ್ನು ಗಳಿಸತಕ್ಕವರೇ ಮನುಷ್ಯರೆನಿಸುವರು.
ಇತರರೆಲ್ಲರೂ ಮೃಗಗಳು. ಧರ್ಮಾತ್ಮನಾದ ನಮ್ಮ ತಂದೆಯು ಶ್ರೇಯಸ್ಕರವಾದ ಅನೇಕ ಯಾಗಗಳನ್ನು ನಡೆಸಿ ಉಚಿತ ದಕ್ಷಿಣೆಗಳನ್ನು ಕೊಟ್ಟು ಆ ಪುಣ್ಯಾತಿಶಯದಿಂದ ಸ್ವರ್ಗವನ್ನು ಸೇರಿರುವನು. ಭೃತ್ಯರನ್ನು ಪ್ರೀತಿಯಿಂದ ಪೋಷಿಸಿದುದರಿಂದಲೂ ಪ್ರಜೆಗಳನ್ನು ಧರ್ಮದಿಂದ ಪಾಲಿಸಿದುದರಿಂದಲೂ ಧರ್ಮದಿಂದ ಅರ್ಥಾರ್ಜನೆಯನ್ನು ಮಾಡುತ್ತಿದ್ದುದರಿಂದಲೂ ನಮ್ಮ ತಂದೆಯು ಸ್ವರ್ಗಸ್ಥನಾಗಿರುವನು. ಮತ್ತು ಇಷ್ಟಾಪೂರ್ತಗಳೆಂಬ ಸತ್ಕರ್ಮಗಳಿಂದಲೂ ನಮ್ಮ ತಂದೆಗೆ ಸ್ವರ್ಗಲೋಕವು ಲಭಿಸಿರುವುದು. ಆತನು ಮಾಡದ ಯಾಗಗಳಿಲ್ಲ, ಆತನು ಅನುಭವಿಸದ ಭೋಗಗಳಿಲ್ಲ. ಇದರ ಮೇಲೆ ಬಹುಕಾಲದವರೆಗೂ ಜೀವಿಸಿಯೂ ಇದ್ದನು. ಎಲೆ ವತ್ಸನೆ, ನಮ್ಮ ವಂಶದ ಹಿರಿಯರೆಲ್ಲರಿಗಿಂತಲೂ ಹೆಚ್ಚು ಕಾಲದವರೆಗೂ ಬದುಕಿದ್ದು ಅನೇಕ ಭೋಗಗಳನ್ನು ಅನುಭವಿಸಿ ಸಜ್ಜನರಿಗೆಲ್ಲ ಮೇಲೆನಿಸಿಕೊಂಡಿದ್ದು ಕೊನೆಗೆ ಸ್ವರ್ಗಸ್ಥನಾದ ನಮ್ಮ ತಂದೆಗೋಸ್ಕರ ನಾವು ದುಃಖಿಸಬಹುದೇ? ಜೀರ್ಣವಾದ ಈ ಮನುಷ್ಯ ದೇಹವನ್ನು ಬಿಟ್ಟು ಆತನು ದಿವ್ಯ ದೇಹದಿಂದ ಕೂಡಿ ಈಗ ಬ್ರಹ್ಮಲೋಕದಲ್ಲಿ ವಿಹರಿಸುತ್ತಿರುವನಲ್ಲವೇ? ಆತನಿಗಾಗಿ ನಾವು ದುಃಖಿಸುವುದೇಕೆ? ಇಷ್ಟು ಸರ್ವೋತ್ತಮವಾದ ಪದವಿಯಲ್ಲಿರುವ ಆ ತಂದೆಗಾಗಿ ಬುದ್ಧಿವಂತನಾಗಿಯೂ ಪ್ರಾಜ್ಞನಾಗಿಯೂ ಇರುವ ನಿನ್ನಂಥವನು ದುಃಖಿಸಬಹುದೇ? ಎಲೆ ವತ್ಸನೆ, ಯಾವುದಕ್ಕಾದರೇನು, ಪ್ರಾಜ್ಞನಾಗಿಯೂ ಧೀರನಾಗಿಯೂ ಇರುವ ಪುರುಷನು ಯಾವ ಅವಸ್ಥೆಗಳಲ್ಲಿಯೂ ಹೀಗೆ ದುಃಖಿಸಬಾರದು. ಹೀಗಿರುವಾಗ ಧೀರನಾದ ನಿನ್ನಂಥವನು ಕಣ್ಣೀರು ಬಿಟ್ಟು ಅಳುವುದೆಂದರೇನು? ದುಃಖಿಸಬೇಡ, ಸಮಾಧಾನವನ್ನು ಹೊಂದು. ಪಟ್ಟಣಕ್ಕೆ ಹಿಂತಿರುಗಿ ಹೋಗಿ ನಮ್ಮ ಪ್ರಜೆಗಳನ್ನು ಕ್ಷೇಮದಿಂದ ಪಾಲಿಸುತ್ತಿರು. ಜಿತೇಂದ್ರಿಯನಾದ ನಮ್ಮ ತಂದೆಯು ಹೇಳಿದ ಮಾತನ್ನು ನೀನು ನಡೆಸಬೇಡವೇ? ನನ್ನಂತೆಯೇ ನೀನು ಆತನಿಗೆ ಪುತ್ರನಲ್ಲವೇ? ಪುಣ್ಯಾತ್ಮನಾದ ಆತನ ಆಜ್ಞಾನುಸಾರವಾಗಿಯೇ ನಾನು ಈ ಕಾಡಿನಲ್ಲಿ ಇರುವುದು ಎಂಬುದನ್ನು ಅರಿಯೆಯ? ತಂದೆಯ ಆಜ್ಞೆಯನ್ನು ಮೀರಿ ನಡೆಯುವುದು ನಮ್ಮಿಬ್ಬರಿಗೂ ನ್ಯಾಯವಲ್ಲ. ಆತನೇ ನಮಗೆ ಸರ್ವ ವಿಧವಾದ ಬಂಧುವು. ಪಿತೃವಚನ ಪರಿಪಾಲನಾರ್ಥವಾಗಿಯೇ ನಾನು ಈ ವನವಾಸವೆಂಬ ಸತ್ಕರ್ಮವನ್ನು ನಡೆಸುತ್ತಿರುವೆನು. ಪರಲೋಕಾಪೇಕ್ಷೆಯುಳ್ಳವನು ತಂದೆಯ ಆಜ್ಞೆಯನ್ನು ತಪ್ಪದೆ ನಡೆಸಬೇಕು ಎಂಬುದನ್ನು ಅರಿಯಯ್ಯ. ಎಲೈ ಪುರುಷ ಶ್ರೇಷ್ಠನೇ, ನಮ್ಮ ತಂದೆಯು ತನ್ನ ಗುರುಜನಗಳಲ್ಲಿ ಹೇಗೆ ನಡೆಯುತ್ತಿದ್ದನು ಎಂಬುದನ್ನು ಮನಸ್ಸಿನಲ್ಲಿ ಪರ್ಯಾಲೋಚಿಸು. ಅದರಂತೆಯೇ ನೀನು ತಂದೆಯ ಆಜ್ಞೆಯನ್ನು ಗೌರವಿಸಿ ಅದನ್ನು ಅನುಸರಿಸಿ ನಡೆಯುವವನಾಗು ಎಂದನು. ಮಹಾತ್ಮನಾಗಿಯೂ ಧೀರನಾಗಿಯೂ ಇರುವ ರಾಮನು ತಮ್ಮನಾದ ಭರತನಿಗೆ ಹೀಗೆ ಪಿತೃವಾಕ್ಯ ಪರಿಪಾಲನವನ್ನು ಮಾಡಬೇಕೆಂಬ ಬುದ್ಧಿವಾದಗಳನ್ನು ಹೇಳಿ ಒಂದು ಕ್ಷಣ ಕಾಲದವರೆಗೆ ಸುಮ್ಮನಿದ್ದನು. ಇಲ್ಲಿಗೆ ನೂರ ಐದನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.